ಹಾಸನದಲ್ಲಿ ದಿನ ದಿನಕ್ಕೂ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. 1.5 ತಿಂಗಳಲ್ಲಿ ಹಾರ್ಟ್ ಅಟ್ಯಾಕ್ಗೆ 35 ಜನ ಬಲಿಯಾಗಿದ್ದಾರೆ. ಹಾಸನ ಹಿಮ್ಸ್ ಆಸ್ಪತ್ರೆಗೆ ಈಗ ದಾಂಗುಡಿ ಇಡ್ತಿದ್ದಾರೆ ಜನ. ಹಿಮ್ಸ್ ಆಸ್ಪತ್ರೆ ಹೊರರೋಗಿಗಳಿಂದ ಫುಲ್ ರಶ್ ಆಗಿದೆ. ECG, TMT ಮಾಡಿಸಿಕೊಳ್ಳೋದಕ್ಕೆ ಮುಗಿಬಿದ್ದಿದ್ದಾರೆ ಜನ. ಪ್ರತಿದಿನ ತಪಾಸಣೆಗೆ ಬರ್ತಾ ಇದ್ದಾರೆ 200ಕ್ಕೂ ಹೆಚ್ಚು ಮಂದಿ. ತಪಾಸಣೆಗೆ ಯುವಕ ಯುವತಿಯರು, ವಯಸ್ಕರೇ ಹೆಚ್ಚು ಬರ್ತಾ ಇದ್ದಾರೆ. ಇಡೀ ಜಿಲ್ಲಾಸ್ಪತ್ರೆಗೆ ಇರೋದು ಒಬ್ಬರೇ ಒಬ್ಬ ಹೃದ್ರೋಗ ತಜ್ಞ. ಹೆಚ್ಚಿನ ವೈದ್ಯರು ಇಲ್ಲದೆ ಪರದಾಡ್ತಾ ಇದ್ದಾರೆ ರೋಗಿಗಳು.
ಹಾಸನ ಜಿಲ್ಲೆಯಲ್ಲಿ ಕಳೆದ 1.5 ತಿಂಗಳಲ್ಲಿ ಹೃದಯಾಘಾತಕ್ಕೆ 35 ಜನರು ಬಲಿಯಾಗಿದ್ದಾರೆ. ಹೀಗಾಗಿ ಜನರಿಗೆ ಆತಂಕ ಹೆಚ್ಚಾಗಿದ್ದು, ಎದೆ ನೋವು ಕಾಣಿಸ್ಕೊಂಡವರು ಅಥವಾ ಹೃದಯ ಸಂಬಂಧಿ ಕಾಯಿಲೆಯಿಂದ ಏನಾದರೂ ಅನುಮಾನ ಇದ್ದವರು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಆಸ್ಪತ್ರೆಗೆ ಬಂದಿದ್ದಾರೆ. ಹಾಸನ ಹಿಮ್ಸ್ ಆಸ್ಪತ್ರೆ ಈಗ ಜನರಿಂದ ತುಂಬಿ ಹೋಗಿದೆ. ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡ್ಬೋದು, ಜನರು ಈಗಾಗಲೇ ತಪಾಸಣೆಯನ್ನು ಮಾಡಿಸ್ಕೊಳ್ಳೋದಕ್ಕೆ ಸರತಿಯ ಸಾಲಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಿಂತಿರೋದನ್ನು ಸಹ ಗಮನಿಸಬಹುದಾಗಿದೆ. ಅವರಲ್ಲಿದ್ದಂಥ ಆತಂಕವನ್ನು ದೂರ ಮಾಡಿಕೊಳ್ಳೋದಕ್ಕೆ ಜೊತೆಗೆ 35 ಜನರನ್ನು 1.5 ತಿಂಗಳಲ್ಲಿ ಹೃದಯಾಘಾತ ಬಲಿ ತೆಗೆದುಕೊಂಡ್ರಿಂದ ಸಹಜವಾಗಿ ಆತಂಕಗೊಂಡಿದ್ದಾರೆ. ಯುವಕ ಯುವತಿಯರು, ಮಧ್ಯವಯಸ್ಕರು, ವಯಸ್ಕರು ಸೇರಿದಂತೆ ಎಲ್ಲ ರೀತಿಯ ಜನರು ಸಹ ಈಗ ಆಸ್ಪತ್ರೆಗೆ ಬಂದು ತಪಾಸಣೆಯನ್ನು ಮಾಡಿಸ್ಕೋತಾ ಇದ್ದಾರೆ. ಇದು ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಕಂಡುಬರುತ್ತಿರುವಂತಹ ದೃಶ್ಯಗಳು. ಈಗಾಗಲೇ 1.5 ತಿಂಗಳಲ್ಲಿ 35 ಜನರು, ಅದರಲ್ಲೂ 21 ವರ್ಷದ ಯುವಕ ಯುವತಿಯರು ಸಹ ಈ ಒಂದು ಹೃದಯಾಘಾತಕ್ಕೆ ಬಲಿಯಾಗಿರೋದ್ರಿಂದ ಆತಂಕ ಹೆಚ್ಚಾಗಿದೆ. ಇನ್ನು ಹಾಸನ ಹಿಮ್ಸ್ ಆಸ್ಪತ್ರೆಯ RM ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಈಗ ಹೆಚ್ಚಿನ OPD ಸೆಕ್ಷನಲ್ಲಿ ಭಾಳ ಜನರು ಇದ್ದಾರೆ, ತಪಾಸಣೆಗೆ ಬಂದಿದ್ದಾರೆ. ಏನು ಸರ್?
ಹೌದು, ಈಗ ಹೋದ ತಿಂಗಳಿಗೂ ಈ ತಿಂಗಳು ಕಂಪೇರ್ ಮಾಡಿದ್ರೆ ನಮಗೆ ಇದು ಏನು ಈಗ ನಿಂತಿದ್ದೀವಿ ನಾವು, ಇದು ಮೆಡಿಸಿನ್ OPD ವಿಭಾಗ. ಇಲ್ಲಿ ನಮಗೆ ದಿನನಿತ್ಯ 350ರಿಂದ 400 ರೋಗಿಗಳು ಬಂದು ಹೋಗೋ ಜಾಗ. ಈಗ ಲಾಸ್ಟ್ 15-20 ದಿನದಲ್ಲಿ ಇದು 400ರಿಂದ 500, ಹತ್ತತ್ರ 100-150 ಪೇಷಂಟ್ OPD ಜಾಸ್ತಿ ಆಗಿದೆ. ನಮ್ಮಲ್ಲಿ ದಿನಕ್ಕೆ ಮಹಿಳೆ ವಿಭಾಗದಲ್ಲಿ ನಾವು ಒಂದು 40-45 ECG ಮಾಡ್ತಾಯಿದ್ದು, ಪುರುಷರಲ್ಲಿ ಒಂದು 40 ECG ಮಾಡ್ತಾಯಿದ್ದು. ಈಗ ಲಾಸ್ಟ್ 15 ದಿನದಲ್ಲಿ ಹತ್ತತ್ರ 100 ರೀಚ್ ಆಗಿದೆ, ಅಂದರೆ ಡಬಲ್ ಆಗಿದೆ. ನಮ್ಮ ECG ಅವಶ್ಯಕತೆ ಬೇಕು ಅಂತ ಹೇಳಿ ಜನಗಳಲ್ಲಿ ಆತಂಕ ಇರೋದ್ರಿಂದ ಬಂದು ಅವರು OPD card ಮಾಡಿಸಿ ನಮ್ಗೆ ECG ಮಾಡಿಸಿ, ECG ಮಾಡಿಸಿ ಅಂತಿದೆ. ಇದಕ್ಕೆ ಏಕೆಂತಂದರೆ ನಮ್ಮ ಜಿಲ್ಲೆಯಲ್ಲಿ ಆಗ್ತಿರೋ ಡೆತ್ಗಳೇ ಕಾರಣ ಇದೆ. ಜನಗಳಲ್ಲಿ ಇದು ಆಲ್ರೆಡಿ ಅವರಿಗೆ ಭಯದ ವಾತಾವರಣ ಇದೆ. ಬಟ್ ನಾನು ಈ ಮೂಲಕ ಹೇಳೋದಂತಂದರೆ ಜನಗಳು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಅವ್ರಿಗೇನಾದ್ರೂ ಹೃದಯ ಸಂಬಂಧಿ ಕಾಯಿಲೆಗಳು ಮುಂಚೆ ಇತ್ತು ಅಂತಂದರೆ ಬಂದು ತಪಾಸಣೆ ಮಾಡಿಸ್ಕೊಳ್ಳಿ. ಮತ್ತು ಯಂಗರ್ ಜನ್ರೇಷನಲ್ಲಿ ಹದಿಹರೆಯರಲ್ಲಿ ಏನಾದರೂ ಅವರಿಗೆ ಈ ಥರ ಸಿಮ್ಟಮ್ಸ್ ಇತ್ತು ಅಂದರೆ ಇಮಿಡಿಯೇಟಾಗಿ ಬಂದು ಒಂದು ECG ಮಾಡಿಸ್ಕೊಳ್ಳೋದು ಒಳ್ಳೆಯದು. ECG
sir, ಈಗ ಏನು ಪ್ಯಾನಿಕ್ ಒಳಗಾಗಿ ಈ ಥರ ಬರ್ತಾ ಇದ್ದಾರಾ ಅಥವಾ ಅವರಿಗೆ ನಿಜವಾಗ್ಲೂ ಏನಾದ್ರು ತೊಂದರೆ ಇದ್ದವ್ರು ಬರ್ತಾ ಇದ್ದಾರಾ?
ಇಲ್ಲ, ಪ್ಯಾನಿಕಿಂಗ್ ಇದೆ. ಹಾಗಾಗಿ ಈಗ ಪ್ಯಾನಿಕ್ ಇರೋದ್ರಿಂದ ನಾವು ಯಾವುದೇ ಜನಗಳು ಬಂದು ಕೇಳ್ಕೊಂಡಾಗಲೂ ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಬರೋಲ್ಲ. ಯಾಕೆಂತಂದರೆ ಯಾರು ಪ್ಯಾನಿಕಿಂಗ್ ಬರ್ತಿದ್ದಾರೆ, ಯಾರಿಗೆ
ಇದು Asianet news network ಪ್ರಸ್ತುತಿ.